ವೀಕ್ಷಕರೇ ನಮಸ್ಕಾರ. Magadi ಜಾತ್ರೆಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಇವತ್ತು ಬುಧವಾರ ಬೆಳಗ್ಗೆನೇ ಬಂದಿದ್ದೀನಿ. ಸೊ ನಿಮಗೆ ಬೆಳಗಿನ ಒಂದು ನೋಟ ಹೇಗಿದೆ ತೋರ್ಸೋಣ ಅಂತ ಬಿಟ್ಟು. ಸೊ ಇವತ್ತು ಸ್ವಲ್ಪ ಈ ಬಾಲಾಜಿ ಟಾಕೀಸ್ ಇದೆಯಲ್ಲ, ಅಲ್ಲಿಂದ ಸ್ವಲ್ಪ ಮೇಲ್ಗಡೆ ಬಂದಿದ್ದೀನಿ. ನಿನ್ನೆ ಎಲ್ಲ ಬರೋಕ್ಕಾಗಲಿಲ್ಲ ಈ ಕಡೆ ಸ್ವಲ್ಪ. ಸೊ ಇದನ್ನು ಕವರ್ ಮಾಡೋಣ ಅಂತ ಬಿಟ್ಟು ಈ ಕಡೆ ಬಂದಿದ್ದೀನಿ. ನಿನ್ನೆ ಮೊನ್ನೆ ವಿಡಿಯೋಗಳಿಗೆ ನೀವು ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ತುಂಬ ಜನ ಇಷ್ಟಪಟ್ಟಿದ್ದೀರಾ, ಲೈಕ್ ಮಾಡಿದ್ದೀರಾ, ಕಾಮೆಂಟ್ಸ್ ಮಾಡಿದ್ದೀರಾ. ಸೊ ತುಂಬ ಹೃದಯದ ಧನ್ಯವಾದಗಳು ನಿಮಗೆಲ್ಲ. ಹಾಗೆ ಇವತ್ತು ವಿಡಿಯೋ ಕೂಡ ನಿಮಗೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ, ಹಾಗೆ ಕಾಮೆಂಟ್ಸ್ ಮಾಡಿ. ನೀವು ಯಾವ ಊರಿಂದ ನೋಡ್ತಾ ಇದ್ದೀರಾ, ಜಾತ್ರೆಗೆ ಬಂದಿದ್ದೀರಾ ಇಲ್ವಾ ಅನ್ನೋದು ಕೂಡ ಹೇಳಿ. ಬಂದಿದ್ದರೆ ಇಲ್ಲಿ ನನ್ನ ಜೊತೆ ಮಾತಾಡ್ಬೋದು, ಸಿಗ್ಬೋದು, ನನಗೂ ಖುಷಿಯಾಗುತ್ತೆ, ಬಂದು ಮಾತಾಡಿಸಿ. ಹಾಗೆಯೇ ಈ ವರ್ಷ ತುಂಬ ಜಾತ್ರೆಗಳು ಮಾಡಿದ್ದೀನಿ ನಿಮಗೋಸ್ಕರ. ಈ ವರ್ಷದ ಜಾತ್ರೆಗಳಲ್ಲಿ ನಿಮಗೆ ಯಾವ ಜಾತ್ರೆ ಇಷ್ಟ ಆಯಿತು ಅಂತ ಹೇಳಿ ನಮಗೆ. ನಮ್ಮ ವಿಡಿಯೋಗಳಲ್ಲಿ ಯಾವ ಜಾತ್ರೆಯ ವಿಡಿಯೋ ನಿಮಗೆ ಇಷ್ಟ ಆಯಿತು, ಯಾಕೆ ಇಷ್ಟ ಆಯಿತು ಅಂತ ಕಾಮೆಂಟ್ಸ್ ಮಾಡಿ ದಯವಿಟ್ಟು ಎಲ್ಲರೂ. ನಮಗೂ ಖುಷಿಯಾಗುತ್ತೆ. ವ್ಯಾಪಾರ ಆದ್ವಣ್ಣ?
ಮಾರಿಲ್ಲ.
ಇನ್ನು
2.20 ಹೇಳ್ತೀವಿ.
2.70, 2.20 ಹೇಳ್ತಿದ್ದೀರಾ.
2.20.
ಎಷ್ಟು ಕೇಳ್ದವ್ರೆ?
1.80 ಕೇಳಿ ಕೊಟ್ಟಿಲ್ಲ.
ಹಾಂ ಹಾಂ ಹಾಂ. ಯಾವ ನಿಮ್ಮದು?
ಬೊಮ್ಮನಹಳ್ಳಿ ನೆಲಮಂಗಲದ ಹತ್ರ.
ಬೊಮ್ಮನಹಳ್ಳಿ. ಚೆನ್ನಾಗಿದೆ ಹೇಳ್ರಿ.
ಹ್ಞೂ, ಎರಡಲ್ಲೂ.
ಎರಡಲ್ಲೂ ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ?
ಚೆನ್ನಾಗಿ ಗೇಮೇ ಮಾಡಿದ್ದೀವಿ.
ಹಾಂ, ಚೆನ್ನಾಗಿದೆ ಒಳ್ಳೆ. ವ್ಯಾಪಾರ ಹೆಂಗೆ ನಡೀತಿದೆ?
ವ್ಯಾಪಾರ ಸತ್ತ ಸರ್ ಇಲ್ಲಿ.
ಯಾಕೆ?
ವ್ಯಾಪಾರ ಎಲ್ಲ ಮುಲ್ಲ ಹಾಕೋರೆಲ್ಲ ಬಿಟ್ಬಿಟ್ರು.
ಹಾಂ,
ಎಲ್ಲ ಟ್ರಾಕ್ಟರ್ ಮಡಿಕೊಂಡು ಟ್ರಾಕ್ಟರ್ ಮಡಿಕೊಂಡು ಓಡಾಡ್ತಾರೆ.
<laughs> ಹಂಗಾಗ್ಬಿಟ್ಟದ?
ಈಗ ಮೂರು ಜನ ಸಾಕಾರ ಒಬ್ರು ಇಲ್ಲ. ಹಂಗಾಗೈತೆ.
ಹಾಂ, ಚೆನ್ನಾಗಿದೆ ಹೇಳ್ರಿ, ಬರ್ತಾರೆ ಹೇಳ್ರಿ. ಅವು ಎಷ್ಟು ಹೇಳ್ತೀರಾ?
ಅವು 1.60 ಹೇಳ್ತೀವಿ.
1.60.
ಅಲ್ಲಾಗಿಲ್ಲ ಅವು.
ಇನ್ನೂ ಅಲ್ಲಾಗಿಲ್ವಾ? ಹಾಂ ಹಾಂ ಹಾಂ. ನಿಮ್ಮ ಮೊಬೈಲ್ ನಂಬರ್ ಇದಾ?
ಹಾಂ, 9964881235.
ಸೊ ಬನ್ನಿ, ಹೇಳಿ ಬನ್ನಿ. ಹಾಂ ಹಾಂ ಹಾಂ. ನಿಮ್ಮ ಹೆಸರು?
ಕೆಂಪಣ್ಣ ಅಂತ.
ಕೆಂಪಣ್ಣ. ಯಾರಾದರೂ ಬೇಕಾದ್ರೆ ನಿಮ್ಗೆ ಕರೆ ಮಾಡ್ತಾರೆ ಹೇಳಿ ಇವತ್ತು. ಇವು ನಿಮ್ಮವೇನಾ? ಇವು ಎಷ್ಟಲ್ಲು?
ಕೊಟ್ಟರೆ ಎರಡಲ್ಲು.
ಹಾಂ ಹಾಂ ಹಾಂ. ಕೊಟ್ರಾ? ಎಷ್ಟಾದವು?
1.60.
ಯಾವ ಕಡೆ ತಗೊಂಡ್ರ?
ಅದ್ಯಾವ ಇದ್ರ ಕಡೆಯವರು, ಶಿವಮೊಗ್ಗದ ಕಡೆಯವರು.
ಹೌದಾ? ಹಾಂ, ಹೋಗ್ಲಿ ಬಿಡಿ. ಇನ್ನು ಎರಡು ಜೊತೆ ಯಾವ ಎರಡು ಜೊತೆ ವ್ಯಾಪಾರ ಆದರೆ ಹೊರಟು ಬಿಡ್ತೀರಾ ಅಲ್ವಾ? ಇನ್ನು ಎಷ್ಟು ದಿನ ಇರುತ್ತೆ ಜಾತ್ರೆ?
ಇನ್ನು 2-3 ದಿನ ಇರ್ತದೆ.
3 ದಿನ ಅಂದರೆ ಬುಧವಾರ, ಗುರುವಾರ, ಶನಿವಾರದವ್ರು ಇರ್ತದಾ? ಹಾಂ, ಯಾರಾದರೂ ಬರೋರಿದ್ದರೆ ಶನಿವಾರದೊಳಗೆ, ಶುಕ್ರವಾರ, ಇವತ್ತು ನಾಳೆ ಬಂದರೆ ಅದು.
ಹಾಂ, ಇವತ್ತು ನಾಳೆ ಬಂದರೆ ದನ ತಗೋಬೋದು.
ಹೌದೌದು.
ನಾಡಿನಾಚೆ ಒಳಗಾಗ್ತದೆ.
ಹಾಂ ಹಾಂ.
ಹಿಂದಕಟ್ಟೆ ಅವನು ಹಿಂದಕಟ್ಟೆ.
ಮಂಡ್ಯ. ಮಂಡ್ಯ ಹತ್ರ ಯಾವರು?
ಮಂಡ್ಯ ಹತ್ರ ಬಿದಿರುಕೋಟೆ ಅಣ್ಣ.
ಬಿದರ್ಕೋಟೆ. ಹಾಂ ಹಾಂ. ಎಷ್ಟು ಜೋಡಿ ಇದ್ದೀರಾ?
ಅಣ್ಣ, ನಾವಿಲ್ಲಿ ಒಂದು 3 ಜೋಡಿ ಇವೆ ಅಣ್ಣ. 3 ಒಂದು 5 ಜೋಡಿ ಇದೀವಿ.
ಈ ದೊಡ್ಡವು ನಿಮ್ಮವೇನಾ?
ದೊಡ್ಡವು ಯಾರೋ ಸ್ನೇಹಿತರು ಅಣ್ಣ.
ಹಾಂ ಹೋ ಹಾಂ. ಎಷ್ಟೇ ವ್ಯಾಪಾರ ಎಷ್ಟಾದವು?
ಅಣ್ಣ, ವ್ಯಾಪಾರ ಒಂದು 4 ಕೊಟ್ಟಿದ್ದೀವಿ.
ಹೌದೇನು, ಪರವಾಗಿಲ್ಲ.
ಹಾಂ, 4 ಕೊಟ್ಟಿದ್ದೀವಿ.
ಇವು ಎಷ್ಟಲ್ಲು?
ಇವು 4 4 ಅಣ್ಣ ಕಟ್ಸು.
ಹಾಂ, ಎಷ್ಟು ಹೇಳ್ತೀರಾ?
ಅಣ್ಣ, ಇವು ವ್ಯಾಪಾರ ಆಗೋಣ ಒಂದು ವಾರಕ್ಕೆ 6ಕ್ಕೆ ಆಗವೆ.
ಒಂದು ಕರ್ಸ್ಗಳು ಚೆನ್ನಾಗಿದ್ದಾವೆ, ಚೆನ್ನಾಗಿ ಮೇಯಿಸಿದ್ದೀರಾ.
ಹಾಂ, ಕಟ್ಸು. ಹಾಂ ಸರ್. ಹಾಂ, ಚೆನ್ನಾಗಿ ಮೇಯ್ಸಿ.
ಅದರಲ್ಲೆಲ್ಲ ಕೆಲಸ ಮಾಡ್ತಾರಲ್ಲ?
ಹಾಂ, ಕೆಲಸ ಎಲ್ಲ ಮಾಡ್ತಾವಣ್ಣ.
ಹಾಂ ಹಾಂ ಹಾಂ
ಹುಲ್ ಕೆಲಸ, ಗಾಡಿ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾವೆ.
ಹಾಂ. ಅವಕ್ಕೇನು ಸ್ಕೂಲ್ ಮಾಡಿಸಲ್ವಾ?
ಏನಿಲ್ಲ ಅಣ್ಣ, ಕೆಲಸನೂ ಮಾಡ್ತಾವಣ್ಣ, ಶೋಕಿನೂ ಮಾಡ್ತಾವಣ್ಣ.
ಹಾಂ, ಬರೀ ಕೆಲಸಕ್ಕೆ ಮಾತ್ರ. ಶೋಕಿಗೆ ಹೋಗ್ತವೆ, ಮೆರವಣಿಗೆ ಗಿರವಣಿಗೆ ಮಾಡಬೇಕು ಮಾಡ್ತವೆ.
ಹಾಂ, ಶೋಕಿ ಮೆರವಣಿಗೆ ಗಿರವಣಿಗೆ ಎಲ್ಲ ಮಾಡೀವಿ.
ಹೌದಾ, ಚೆನ್ನಾಗಿದೆ ಅಣ್ಣ.
ಹಾಂ, ನಮ್ಮ ಬಸವನಗುಡಿ ಮಾಡಿದ್ದೀವಿ ಎಲ್ಲ ನಾವು.
ಹಾಂ ಹಾಂ ಹಾಂ.
ನಂದಿ ಬಸವನಗುಡಿ.
ಅದೇ ಚೆನ್ನಾಗಿದ್ದಾವೆ. ತಮ್ಮ ಹೆಸರು ಹೇಳಿ?
ತಮ್ಮ BR Somu.
ಸೋಮವಾರ. ಮೊಬೈಲ್ ನಂಬರ್ ಹೇಳಿ ನಿಮ್ಮದು.
9900992431.
ಹಾಂ ಹಾಂ. ಇದಾದ್ಮೇಲೆ ನೆಕ್ಸ್ಟ್ ಯಾವ ಜಾತ್ರೆ?
ಸರ್, ಇದಾದ್ಮೇಲೆ ಇನ್ಯಾವ ಜಾತ್ರೆಗೆ ಹೋಗಲ್ಲ ನಾವು.
ಅಷ್ಟೇ.
ಬಸವನಗುಡಿ ಮತ್ತು ಮಾಗಡಿ ಎಡೆ ಮಾಡೋದು.
ಹಾಂ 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 ಹಾಂ. ಇವೆಷ್ಟು ಹೇಳ್ತೀರಾ?
ಅವು 1.5 ಹೇಳ್ತಾ ಇದೀವಿ ಅಣ್ಣ.
1.5.
ಅಲ್ಲೇ ನಮ್ಮ ಇನ್ನೆರಡು ಜೋಡಿ ದೊಡ್ಡವ ನೋಡಿ.
ಹಾಂ, ಬನ್ನಿ ಯಾರಾದರೂ ಅಲ್ಲಿಗೆ ಹಂಗಾರೆ.
ಬನ್ನಿ ಸರ್, ನಾಷ್ಟ ಮಾಡಿ.
ಹಾಂ, ಆಯಿತು ಆಯಿತು, ಮಾಡಿ ಮಾಡಿ. ಕೊಂಬೆ ಆಗ್ಬಿಟ್ಟಿದಲ್ಲಪ್ಪ ಇದಕ್ಕೆ. ಅದು ಕಟ್ಟಕ್ಕಾಗಲ್ವಾ? ಕಟ್ಟಲಿಲ್ವಾ?
ಇಲ್ಲ ಅಣ್ಣ, ಕಟ್ಟಿ ಅಣ್ಣ.
ಕಟ್ಟಲಿಲ್ವಾ? ಹಾಂ ಹಾಂ ಹಾಂ. ಎಷ್ಟು ಹೇಳ್ತೀರಿ ಇವಕ್ಕೆ?
1.5 ಅಣ್ಣ.
1.5. ಹಾಂ. ಇವು ದೊಡ್ಡದುಗಳು?
ಅಣ್ಣ 360.
ನಮಸ್ತೆ ಅಣ್ಣ, ಚೆನ್ನಾಗಿದ್ದೀರಾ? ಹಾಂ, ಇರಿ ಒಂದು ನಿಮಿಷ ಹಿಂಗೆ ಇರಿ. ಎಷ್ಟು ಹೇಳ್ತೀರಪ್ಪ?
360 ಅಣ್ಣ.
ಅಲ್ಲೂ
ಅಲ್ಲೋ ನಾಲ್ಕಲ್ಲ ಆರಲ್ಲು.
ನೀನು ಯಾವ ಜಾತ್ರೆ ಸಿಕ್ಕಿದ್ದೆ ಅಣ್ಣ ನಿಮ್ಮ ಮತ್ತೆ ಮುಂಚೆ?
ಇಲ್ಲ ಅಣ್ಣ, ನೆಕ್ಸ್ಟ್ ಸಿದ್ಧಗಂಗೆಗೆ ಹೋಗಿದ್ದೋ, ಸಿದ್ಧಗಂಗೆ ಸಿಕ್ಕಿದ್ದು.
ಸಿದ್ಧಗಂಗೆಲ್ಲ ಸಿಕ್ಕಿದ್ದೆ, ಮಾತಾಡಿದ್ದೀನಿ ಹತ್ರ ಅಲ್ವಾ? ಚೆನ್ನಾಗಿದ್ದಾವೆ, ಭಾರಿ ಇದ್ದಾವೆ. ನೀವು ಅಪ್ಪರ ಹೆಸರು?
ಮಾದಪ್ಪ, ಹೊಸಳ್ಳಿ, ಮಂಡ್ಯ.
ಮಾದಪ್ಪ. ಊರ ಹೆಸರು? ಮಂಡ್ಯ. ಹೊಸಳ್ಳಿಯವರಾ?
ಹಾಂ ಅಣ್ಣ, ನಮ್ಮ ಅಣ್ಣ.
ಬಾಯಲ್ಲಿಲ್ಲ.
ಹಾಂ, ಅಲ್ಲೂ ನಾಲ್ಕಲ್ಲು ಆರಲ್ಲು.
ಚೆನ್ನಾಗಿದ್ದಾವಳಪ್ಪ.
360, 360
ಮೆರವಣಿಗೆ ಎಲ್ಲ ಮಾಡಿದ್ದೀರಾ?
ಎಲ್ಲ ಮಾಡಿವಿ ಅಣ್ಣ.
ಹಾಂ, ಚೆನ್ನಾಗಿದ್ದಾವೆ. ಯಾರು ಬೇಕು ಅಂದರೆ ಒಂದು ನಂಬರ್ ಕೊಟ್ಟರೆ ಅದು ಅವ್ರು ಕರೆ ಮಾಡ್ತಾರೆ ಬಿಡು. ಓಕೆ. ಹಾಂ, ರಮಣ್ಣರೇ, ಆರಾಮಿದ್ದೀರಾ?
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ಆರಾಮಿದ್ದೀವಿ ಸರ್.
ಎಷ್ಟು ದಿನ ಆಯ್ತು ಬಂದು?
ಸರ್ ನಾವು ಇವತ್ತಿಗೆ 3 ದಿನ ಆಯ್ತು ಸರ್ ಬಂದು.
3 ದಿನ ಆಯಿತು.
ಹೌದು ಸರ್.
ಎಷ್ಟು ಜೋಡಿ ತಂದಿದ್ದೀರಾ?
ಸರ್ ನಾವು ಎಲ್ಲ ಒಟ್ಟಿಗೆ ರವಿ, ವಿನೋದ, ನಾವು ಸರ್ ನಮ್ಮ ರಾಮಣ್ಣ ಅಂತ ನಾವೆಲ್ಲ ಸೇರಿ ಒಂದು 35 ಜೋಡಿ ತಂದೀವಿ ಸರ್.
ಹಾಂ, ಹೇಳ ನಿಮ್ಮವೇನಾ? 35 ಜೋಡಿ ತಂದಿದ್ದೀರಾ?
ಒಟ್ಟಿಗೆ ನಾವು ಮೂವರು ಸೇರಿ
ಹಾಂ, ಎಷ್ಟು ಮಾರಿದ್ರಿ?
ಸರ್ ಒಂದು 12 ಜೋಡಿ ಮಾರಿದ್ದೀವಿ ಇವಾಗ.
ಪರವಾಗಿಲ್ಲ.
ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಹಾಂ, ವ್ಯಾಪಾರ ಆಗ್ತಾಯಿದೆ. ಇನ್ನು ಇವತ್ತು ನಾಳೆ ಚೆನ್ನಾಗಿ ಆಗುತ್ತೆ ವ್ಯಾಪಾರ.
ಇವತ್ತು ನಾಳೆ ಆಗುತ್ತೆ ಸರ್.
ಅದೇ ಅದೇ. ಹಾಂ, ಇವು ಕಟ್ಸ್ಕೊಳ್ಳ ಇವು
ಸರ್ ಕಡಸು ಇದು ಸರ್ ತುಂಬ ಸ್ಕೂಲು, ಎರಡನೇ ಸೂಲು
ತುಂಬ ಸ್ಕೂಲು. ಹಾಂ ಹಾಂ ಹಾಂ. ಏನು ಹೇಳ್ತೀರಾ ವ್ಯಾಪಾರ?
ಸರ್ 1.20 ಹೇಳ್ತಾ ಇದ್ದೀವಿ.
1.20?
ಹೌದು ಸರ್.
ಹಾಂ ಹಾಂ ಹಾಂ. ಕೆಲಸಕ್ಕೆಲ್ಲ ಚೆನ್ನಾಗಿದ್ದಾವೆ?
ಕೆಲಸಕ್ಕೆಲ್ಲ ಚೆನ್ನಾಗಿದೆ.
ಹಾಂ
ನಾವು 50,000 ತಗಿಂದ ಹಿಡಿದು 1.60 ಗಂಟೆ ತಗೊಂಡಿದ್ದೀವಿ ಸರ್ ಇಲ್ಲಿ ತಗೊಂಡಿರೋದು.
ಹಾಂ. ಹೌದಾ? ಪರವಾಗಿಲ್ಲ, ಒಳ್ಳೆ ವ್ಯಾಪಾರ ಮಾಡ್ತೀರಾ ನೀವು. ಹಾಂ, ವ್ಯವಸಾಯನೂ ಅಷ್ಟು ಚೆನ್ನಾಗಿ ಮಾಡ್ತೀರಾ.
ಮಾಡ್ತಾಯಿದ್ದೀವಿ ಸರ್, ವ್ಯವಸಾಯನೂ ಮಾಡ್ತೀರಿ.
ಹಾಂ, ಒಳ್ಳೆ ನಿಜ ಅಪ್ರಿಸಿಯೇಟ್ ಮಾಡೋಕೆ ನಿಮ್ಮನ್ನೆಲ್ಲ.
ಹೌದು ಸರ್, ಹೌದು ಸರ್,
ಅಷ್ಟು ಕಷ್ಟ ಬಿದ್ದು ಮಾಡ್ತೀರಲ್ಲ.
ಹೌದು,
ಹಾಂ, ಎಲ್ಲ ಜಾತ್ರೆಗೂ ಬರ್ತಾ ಇರ್ತೀರಾ, ವ್ಯವಸಾಯನೂ ಅಷ್ಟು ಚೆನ್ನಾಗಿ ಮಾಡ್ತೀರಾ, ಮೆರವಣಿಗೆ ಮಾಡ್ತೀರಾ ಹೋರಿಗಳ್ದು.
ಬರ್ತಾಯಿರ್ತೀವಿ ಸರ್. ಹೌದು ಸರ್, ಹೌದು ಹೌದು. ಎಲ್ಲ ನಿಮ್ಮ ಸಹಕಾರ ಸರ್.
ಹಾಂ
ತಿರ್ಗಿ ಮತ್ತೆ ನಿಮ್ಮಿಂದ ನಾವು ಯೂಟ್ಯೂಬ್ ಚಾನಲಿಂದ ನಮ್ಗೆ ಒಳ್ಳೆ ಇದು ಏನೋ ಮಾಹಿತಿ ತಿಳಿಸ್ತಾ ಇದ್ದೀರಾ.
ಹಾಂ ಹಾಂ.
ಮತ್ತು ಪ್ರತಿಯೊಬ್ಬರಿಗೂ ನಿಮ್ಮಿಂದ ನಮಗೆ ಜಾತ್ರೆ ಎಲ್ಲೆಲ್ಲಿ ನಡೀತಾ ಇದೆ ಅಂತ ದೇಶಕ್ಕೆಲ್ಲ ವಿದೇಶಕ್ಕೆಲ್ಲ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಸೊ ನಮ್ಮ ಚಾನಲಿಂದ ಹೆಲ್ಪ್ ಆಗುತ್ತೆ ಅಂತೀರಾ?
ಹೌದು, ಎಲ್ಪ್ ಆಗ್ತಾ ಇದೆ.
ಹಾಂ
ಮತ್ತು ಮುಂದೆ ನೋಡಬೇಕು ಅಂತಂದರೆ ಕೆಲವರು ನಮ್ಮ ಅಭಿಪ್ರಾಯ ಟಿವಿನಲ್ಲಿ ನೋಡಬೇಕಾಯ್ತು, ಇವಾಗ ಮೊಬೈಲಲ್ಲಿ ಬರ್ತಾಯಿದೆ.
ಹಾಂ. ಅದೇ ಅದೇ.
ನಿಮ್ಮಿಂದ ಒಳ್ಳೆ ಚೆನ್ನಾಗಿ ನಡೀತಾ ಇದೆ ಸರ್.
ಏನೋ ನಾವು ರೈತರಿಗೋಸ್ಕರ ನಾವು ಸಪೋರ್ಟ್ ಆಗಿರ್ಬೇಕು ಅಂತ.
ಹೌದು, ಮೊದಲು ನ್ಯೂಸ್ ಪೇಪರ್ ಓದಬೇಕಾಗಿತ್ತು, ನ್ಯೂಸ್ ಪೇಪರ್ ಆಗಿ ಕಾಣ್ತೀವಿ.
ಹಾಂ
ಇವಾಗ ನಿಮ್ಮಿಂದ ನಮಗೆ ಭಾಳ ಸಹಕಾರ ಆಗ್ತಾಯಿದೆ ಸರ್.
ಹಾಂ, ಅವತ್ತಿಂದ ಅವತ್ತೇ ಕೊಟ್ಬಿಡ್ತೀವಿ.
ಹೌದು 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 ಸರ್.
ಹಾಂ, ಬನ್ನಿ ಇಲ್ಲಿ ಬನ್ನಿ. ಇವೆಷ್ಟು ರೇಟು?
ಸರ್ ಈ 1.40 ಹೇಳ್ತಾ ಇದ್ದೀವಿ.
ಅಲ್ಲೂ?
ಅಲ್ಲೂ ನಾಲ್ಕಲ್ಲು ಎರಡಲ್ಲು ಸರ್.
ಹಾಂ ಹಾಂ, 1.40.
ಹೌದು ಸರ್.
ಎಷ್ಟೋರು ಕೇಳಿದ್ರು?
ಸರ್ ಕೇಳ್ತಾ ಇದ್ದಾರೆ, ಒಂದು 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 10 ಗಂಟೆ ಕೇಳಿದ್ರು, ಇನ್ನೂ ನಾವು ಕೊಡಲಿಲ್ಲ ಸರ್.
ಹಾಂ, ಕೊಡಲಿಲ್ಲ. ಹಾಂ, ಅದೇ ಅದೇ.
ಸ್ಟಾರ್ಟಿಂಗ್ ಕೇಳಿದ್ರು, ಕೊಡಲಿಲ್ಲ ಸರ್.
ಹೋಗ್ತಾವೆ ಹೇಳಿ, ಚೆನ್ನಾಗಿ ರಾಸು ಚೆನ್ನಾಗಿದ್ದಾಗ.
ಹೌದು ಸರ್, ಹೌದು ಸರ್.
ಇವು ಕರುಗಳು
ಇವು 1.20 ಹೇಳ್ತಾ ಇದ್ದೀವಿ.
1.20.
ಹೌದು ಸರ್.
ಹಾಂ ಹಾಂ ಹಾಂ. ಇನ್ನೊಂದು ವರ್ಷ ಬೇಕು ಅದಕ್ಕೆ ಹಲ್ಲು ಬೀಳಿಸ್ಲಿಕ್ಕೆಲ್ಲ.
ಹಾಂ, ಬೇಕು ಸರ್.
ಹಾಂ, ಎಲ್ಲಿ ಪಾಠ ಮಾಡಿದ್ದೀರಾ? ಕೆಲಸ ಮಾಡಿಲ್ಲ.
ಸರ್ ನಾವು ಇನ್ನೂ ಮಾಡಿಲ್ಲ ಸರ್, ಮಾಡಿಲ್ಲ, ಮಾಡ್ಕೊಬೇಕು ಸರ್.
ಈಗ ತಗೊಂಡವ್ರು ಮಾಡ್ಕೋಬೇಕು. ಹಾಂ, ಇವು 1.60.
ಸರ್ 1.60 ಹೇಳ್ತಾ ಇದ್ದೀವಿ.
ಓಹೋ, ಹೆಂಗೆ ಜಾತಿ ಮೇಲೆ ಇದ್ರ ಮೇಲೆ ಹೋಗ್ತೀವಾ?
ಜಾತಿ ಮೇಲೆ ಸರ್, ಚೆನ್ನಾಗಿದ್ದಾವೆ
ಹಾಂ ಹಾಂ ಹಾಂ. ಉದ್ದಪ್ಪನ ಚೆನ್ನಾಗಿದ್ದಾವೆ ಅಂತ. ಹಾಂ, ಇಲ್ಲಿ ಬನ್ನಿ. ಇವು ಎಲ್ಲ ಕರುಗಳು ಚೆನ್ನಾಗಿದೆ, ಒಳ್ಳೊಳ್ಳೆ ಕರುಗಳು ಇದ್ದಾವೆ.
ಕರುಗಳೇ ಸರ್. ಹೌದು ಸರ್, 1.75.
ಹ್ಞೂ, 1.75.
ಹೌದು ಸರ್.
ಹಾಂ ಹಾಂ ಹಾಂ. ಇವು
ಸರ್ ಅವು ಕಡಸವು, ಕಡಸು ಅವು 1.30 ಹೇಳ್ತಾ ಇದ್ದೀವಿ.
ಕಡ್ಸು. ಹಾಂ, 1.30.
ಹೌದು ಸರ್.
ಎಲ್ಲ ಎಲ್ಲಿ ತಗೊಬರ್ತೀರಾ ನೀವು?
ಸರ್ ನಾವು ಈಗ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಶಿಡ್ಲಘಟ್ಟ, ನಮ್ಮ ದೊಡ್ಡಬಳ್ಳಾಪುರ ಸೈಡು, ನೆಲಮಂಗಲ ಈ ಸೈಡ್ ಹೋಗ್ತೀವಿ.
ಹಾಂ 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 ಹಾಂ. ಓಕೆ. ಓಹೋ, ಈಗ ಮಾರಾಟ ಆಗಲಿಲ್ಲ ಅಂದರೆ ಮನೇಲಿ ಇಟ್ಕೊಂಡು ಮೇವು ಹಾಕ್ತೀರಾ?
ಮಾರಾಟ ಆಗಿಲ್ಲ ಅಂದರೆ ಇದು ಮೇವು ಹಾಕ್ಕೊಂಡು ಮನೇಲಿ ಇರ್ತೀವಿ.
ಇರ್ತೀರಾ? ಅಲ್ಲಿಗೆ ಬರ್ತಾರಾ ಗಿರಾಕಿ ಬೇಕು ಅಂದವರು, ಪರಿಚಯ ಇರೋರು?
ಬರ್ತಾರೆ ಸರ್, ಬರ್ತಾರೆ. ಅದು ನೀವಿದ್ದೀರಲ್ಲ ಸರ್, ನೀವು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀರಾ, ನಮ್ಮ ಮೊಬೈಲ್ ನಂಬರು.
ಹಾಂ ಹಾಂ ಹಾಂ
ನಿಮ್ಮ ಸಹಕಾರದಿಂದ ಕೆಲವರೆಲ್ಲ ಕೇಳ್ತಾರೆ, ಕೆಲವರು ನಾವು ಫೋನ್ ಮುಖಾಂತರನೇ ಕೊಟ್ಟಿದ್ದೀವಿ.
ಹಾಂ.
ಹೌದು ಸರ್, ನಾವು ಅಲ್ಲಿ ಹೋಗಿದ್ವಿ.
ಹೌದಾ? ಓಕೆ. ಹಾಂ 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 ಹಾಂ. ತಮ್ಮ ಮೊಬೈಲ್ ನಂಬರ್ ಹೇಳಿ ರಮಣ.
ನನ್ನ ಮೊಬೈಲ್ ನಂಬರ್ ಬಂದು 9611966557 sir.
Okay, ಯಾರಾದರೂ ಬೇಕು ಅಂತ ನಿಮಗೆ ಕರೆ ಮಾಡ್ತಾರೆ, ಮಾತಾಡಿ ಅವರು.
ಸರಿ ಸರ್, thank you sir.
Okay, thank you. ತಮ್ಮ ಯಾವ್ದಪ್ಪ ಇದು? ಹಾಂ, ಅಲ್ಲಿದ್ರಲ್ಲ ಮುಂಚೆ, ಇಲ್ಲೇ ಇದ್ರಲ್ಲ, ನೋಡಿದ್ರಾ ವಿಡಿಯೋ? ಮಾರಾಟ ಆಯ್ತಾ? ಮಾರಾಟ ಆಯ್ತಾ? ಹಿಂದೆಲ್ಲ ಯಾವ ಇವು?
ನೀರು ಹಿಡ್ಕೊ ಬರ್ದು ಇಟ್ಟಿಲ್ವಾ? ನೀರು ಹಿಡ್ಕೊ ಬರೋಕೆ ಅವ್ರು ತೊಳಿತಾ ಇರೋದು.
ನಿಮ್ಮ ಅಣ್ಣ ಯಾವ್ರವು?
ಹಾಂ, ನಮ್ಮ ಒಳೇಶ್ವರ.
ಒಳದರ್ಸಿಪುರದವರು.
ಹಾಂ ಹಾಂ ಹಾಂ, ಸಿದ್ಧಗಂಗೆ ಬರ್ತೀವಿ.
ಹಾಂ, ನೀವು ಸಿದ್ಧಗಂಗೆ ಬರ್ತೀರಲ್ವಾ? ಸಿದ್ಧಗಂಗೆ ಬಂದಿರಲ್ಲ.
ಸಿದ್ಧಗಂಗೆ ಇದಕ್ಕೆಲ್ಲ ಬರ್ತೀವಿ ನಾವು.
ಎಷ್ಟು ಜೋಡಿ ತಂದಿದ್ದೀರಿ?
ಇವಾಗ ಎರಡು ಜೋಡಿ ತಂದೆ ಅಣ್ಣ.
ಎರಡೇನಾ?
ಹಾಂ ಹಾಂ, ಇಲ್ಲ, ವ್ಯಾಪಾರ ಆಗಿಲ್ಲ.
ಮಾರಾಟ ಆದ್ವಾ ಅದು? ಹಾಂ ಹಾಂ.
ಹಾಂ, ಇದು ಮಾಡ್ತೇವೆ.
ಎಷ್ಟು ಹೇಳ್ತೀರಿ ಇದು?
ಇದು ಒಂದು 40 ಹೇಳ್ತಾ ಇದ್ದಣ್ಣ.
1.40.
ಹ್ಞೂ, 1,40,000.
ಹಾಂ ಹಾಂ ಹಾಂ
ಕರ ಒಳ್ಳೆ ಕರ.
ಹಾಂ. ಕರುಗಳು ಚೆನ್ನಾಗಿದ್ದಾವೆ.
ಹಾಂ, ಅವು ನಮ್ಮ ಪಕ್ಕದರವೆ.
ಹಾಂ, ಅವು? ಹಾಂ,
ಹ್ಞೂ, 1.80 ಹೇಳ್ತಾ ಇದ್ದಾರೆ.
1.80.
ಹಾಂ ಹಾಂ
ಚೆನ್ನಾಗಿದ್ದಾವೆ ನೋಡ್ರಿ. ನೀವು ಅಷ್ಟೂರಿಂದ ಬರ್ತೀರಿ ನೋಡಿ, ಹೊಳೆನರಸೀಪುರದಿಂದ.
ಹಾಂ ಹಾಂ, ಒಳೇಶ್ವರ ನಮ್ಮಲ್ಲೂ ಯಾವಾಗಲೂ ಎಲ್ಲ ಜಾತ್ರೆ, ಸಿದ್ಧಗಂಗೆ, ಬೇಬಿ ಎಲ್ಲ ಜಾತ್ರೆಗೂ ಬರ್ತೀವಿ.
ಹಾಂ, ಅದೆಲ್ಲ ಜಾತ್ರೆಗೆ ಬರ್ತಾ ಇರ್ತೀರಾ? ಅದೇ ಅದೇ ಬರ್ತಾ ಇರ್ತೀರಾ?
ಹಾಂ.
ಅಣ್ಣ ಯಾವ್ರವು? ಶಿವಮೊಗ್ಗ. ಶಿವಮೊಗ್ಗದ್ರೆ ಅವರು? ಹಾಂ ಹಾಂ, ಅಲ್ಲಿಂದ ಬಂದಿದ್ದೀರಾ ನೋಡಿ. ವ್ಯಾಪಾರ ಆದ್ವಾ? ಎರಡಾದ್ವಾ?
ನಾವೇ ತಗೊಂಡಿರೋದು.
ತೊಗೊಂಡ್ರಾ? ತೊಗೊಳ್ಲಿಕ್ಕೆ ಬಂದಿದ್ರಾ? ಓಹೋ, ಎಷ್ಟಾದ್ವಣ್ಣ ಇವು?
1.5.
1.5. ಈಗ ತಗೊಂಡು ವ್ಯವಸಾಯ ಮಾಡಿಕೊಂಡು ಮತ್ತು ಮುಂದಿನ ವರ್ಷಕ್ಕೆ ಹಾಂ ಬದಲಾಯಿಸ್ಕೊಂಡು ಬರ್ತೀರಾ.
ಹಾಂ,
ನಿಮ್ಮ ಕಡೆ ಸ್ವಲ್ಪ ಇದು ಇದಿಲ್ಲ, ಹಾಂ, ಗಿಡ್ಡ ಇದಾವ ನಿಮ್ಮ ಕಡೆ?
ನಮ್ಮ ಕಡೆ ಇಲ್ಲ.
ಮಲೆನಾಡು ಗಿಡ್ಡ ಇಲ್ಲ. ಹಾಂ ಹಾಂ ಹಾಂ. ನಿಮ್ಮ ಅಣ್ಣ ಇವು ಯಾವ್ರವು? ಹಾಸನದವರು. ವ್ಯಾಪಾರ ಆದ್ವಾ?
ಆಗಿಲ್ಲ ಅಣ್ಣ.
ಎಷ್ಟು ಹೇಳ್ತೀರಾ?
2 ಲಕ್ಷ.
2 ಲಕ್ಷ ಹೇಳ್ತೀರಾ? ಹಾಂ ಹಾಂ ಹಾಂ.
ಎಷ್ಟು ಹೊಡಿದೆ ಒಟ್ಟು ನಿಮ್ಮವು?
ನಮ್ಮ ಒಂದು ಎರಡು ಜೋಡಿ.
ಅದು ಹಿಂದಿದೆಯಾ? ಅವೆಷ್ಟು ಹೇಳ್ತೀರಾ?
ಅವು 2.80.
2.80. ಹಾಂ ಹಾಂ ಹಾಂ. ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
7760673342.
ನಿಮ್ಮ ಹೆಸರು?
ಲೋಕೇಶ್.
ಲೋಕೇಶ್. ಹಾಂ, ಯಾವ್ದು ಬೇಕು ಅಂದ್ರೆ ಕರೆ ಮಾಡ್ತಾರೆ ನಿಮಗೆ. ಎಷ್ಟು ದಿನ ಆಯ್ತು ಬಂದು?
ಒಂದೊಂದು 3 ದಿವಸ ಆಯ್ತು.
3 ದಿವಸ ಆಯಿತು. ಆಗ್ಬೇಕಾಯ್ತಲ್ಲ ವ್ಯಾಪಾರಗಳು. ಅದೇ ಕಡಿಮೆ ಕೇಳ್ತಾರೆ ಅಲ್ವಾ? ಕೊಟ್ಟಿಲ್ಲ. ಹಾಂ, ಹೋಗ್ತವೆ ನೋಡ್ರಿ. ಅಣ್ಣ, ನಿಮ್ಮದೇ ಅವರು?
ಗಣೇಶ್ಪುರ.
ಹೊಳೆನರಸೀಪುರ. ವ್ಯಾಪಾರ ಆದ್ವಾ?
ಯಾವ್ದ?
ಎಷ್ಟಾದ್ವಣ್ಣ?
1.18.
ನೀವು ತೊಗೊಂಡಿದ್ದಾ?
ಕೊಟ್ಟಿದ್ದಿಲ್ಲ.
1.18ಕ್ಕೆ. ಹಾಂ ಹಾಂ, ಅದು ನಿಮ್ಮದೇನಾ?
ಅದ ನಮ್ಮದು.
ಅವೆಷ್ಟು ಕೊಟ್ರಿ?
ಇನ್ನೂ ಕೊಟ್ಟಿಲ್ಲ ನಾವು.
ಎಷ್ಟು ಹೇಳ್ತೀರಾ?
2.30 ಹೇಳ್ತಾ ಇದ್ದೀವಿ.
ಓಕೆ. ನಿಮ್ಮ ಕಡೆ ಜಾತ್ರೆಗಳು ನಡೆಯಲ್ಲ?
ನಡೀತೆ ಚುಂಚನಕಟ್ಟೆ.
ಆ ಚುಂಚನಕಟ್ಟೆ ಆಯಿತು. ಹಾಂ, ಅದು ಆಯಿತು. ಆಮೇಲೆ ಹೇಮಗಿರಿನೂ ಆಯಿತು. ಹಾಂ, ಅಲ್ಲ, ಹೊಳೆನರಸೀಪುರ ತಾಲೂಕಲ್ಲಿ ಯಾವುದೂ ಇಲ್ಲಲ್ಲ?
ಇಲ್ಲ,
ಅದೇ.
ಹಾಸನ ನಡೀತೆ.
ಹಾಂ, ಹಾಸನ ನಡೀತದೆ. ಅದು ಯಾಕೋ ಡಲ್ ಆಗ್ಬಿಡ್ತು.
ಎಲ್ಲ ಆಯಿತು, ಜಾಗ ಇಲ್ಲ ಇಲ್ಲಿ.
ಅದೇ ಜಾಗ ಇಲ್ದಂಗೆ. ಹಾಂ, ಮೊದಲೆಲ್ಲ ಭಾಳ ಚೆನ್ನಾಗಿ ನಡೆಯೋದಂತೆ. ಹಾಂ, ನೋಡಿ, ನೀರಿನ ವ್ಯವಸ್ಥೆ ಭಾಳ ಚೆನ್ನಾಗಿದೆ ಈ ಜಾತ್ರೆಯಲ್ಲಿ. ಹಾಂ, ತುಂಬ ಜನ ಸಮಾಜ ಸೇವಕರು ಇಲ್ಲಿ ಟ್ರ್ಯಾಕ್ಟರ್ಗಳು ಬಿಟ್ಟು ರೈತರಿಗೆ ನೀರು ಸಪ್ಲೈ ಮಾಡ್ತಿದ್ದಾರೆ. ಸೊ ಭಾಳ ಒಳ್ಳೆಯ ವಿಚಾರ ಅದು. ಅವ್ರಿಗೆಲ್ಲ ದೇವ್ರು ಒಳ್ಳೇದು ಮಾಡಲಿ. ಯಾವ್ರವಣ ಇವು?
ಇವು ನೆಲಮಂಗಲ.
ನೆಲಮಂಗಲದವರಾ? ವ್ಯಾಪಾರ ಆದ್ವಾ?
ವ್ಯಾಪಾರ ಏನೂ ಆಗಿಲ್ಲ.
ಎಷ್ಟು ಹೇಳ್ತೀರಾ?
ನಾವು 65 ಇರ್ತೀವಿ.
65.
65.
ಹಾಂ ಹಾಂ. ಎಷ್ಟು ಹೊಡಿದೆ ಒಟ್ಟು ನಿಮ್ಮವು?
ಒಟ್ಟು 4 ಜೋಡಿ ಇದ್ದು 3 ಜೊತೆ ಕೊಟ್ಟಾಯ್ತು, 3 ಜೋಡಿ.
ಹಾಂ, ಎಷ್ಟು ಮಾರಿದ್ರಿ? ಹಾಂ, ಪರವಾಗಿಲ್ಲ, ಇದೊಂದೇ ಆಗೋಗ್ಬಿಡ್ತದೆ ಬಿಡಿ ಇವತ್ತು.
ಹಾಂ, ಇದು ಒಂದೇ.
ಹಾಂ, ವ್ಯಾಪಾರ ಆದರೂ ಹೊರಟ್ಬಿಡ್ತೀರಾ?
ಹಾಂ, ಇಲ್ಲ ಇರ್ತೀವಿ ನಾಳೆ ನಾಡ್ದು ವ್ಯಾಪಾರ ಆಗಲಿ ಬಿಡಲಿ, ಇರ್ತೀವಿ ನಾವು.
ಹಾಂ, ಅದೇ ಅದೇ.
ಯಾವನ ಹಿಂಗಿಡ್ಸಬೇಕು.
ಹಾಂ, ಇಂಗ್ಲೀಷ್ ತಗೋಬೇಕು.
ಹಾಂ ಹಾಂ ಹಾಂ
ಹಾಂ, ಎಲ್ಲ ಇಲ್ಲೇ ನೀವೇ ತಿಂಡಿ ಮಾಡ್ಕೊಬಿಡ್ತೀರಾ ಅಡುಗೆ?
ಹಾಂ, ನಾವೇ ಅಡುಗೆ ಮಾಡ್ಕೊಬಿಡ್ತೀವಿ.
ಅದೇ, ನಿಮ್ಗೇನು ಬೇಕು ಮುದ್ದೆ ಅನ್ನ ಸಾರು ಮಾಡ್ಕೊಂಡು.
ಹಾಂ ಹಾಂ ಹಾಂ.
ಹಾಂ, ಇದೇ ಕಡೆ ಜಾತ್ರೆನಾ ಈ ಕಡೆ?
ಐದು ಜಾತ್ರೆ ಲಾಸ್ಟು.
ಹಾಂ, ಅದೇ
ಇನ್ನೇನು ಬಳವನಹಳ್ಳಿ. ಬಳವನಹಳ್ಳಿ ಆದಮೇಲೆ ಒಂದು ಅಲ್ಲಿ ಪಕ್ಕ ಇನ್ನೊಂದು ಆಗ್ತದೆ, ಅದಿಲ್ಲ.
ಹಾಂ ಹಾಂ, ಚೇಳೂರು ಲಾಸ್ಟು.
ಚೋಳೂರು. ಹಾಂ, ಚೋಳೂರು ಲಾಸ್ಟ್.
ಅದೇ ಅದೇ. ಈ ಕಡೆ ಸುತ್ತಮುತ್ತ ಇವ್ರಿಗೆ ಇದೆ. ಹಾಂ, ಎಲ್ಲರೂ ಬರಲ್ಲ.
ಇದೆಲ್ಲ ಇದೆ ದೊಡ್ಡ ಜಾತ್ರೆ, ದೊಡ್ಡ ಜಾತ್ರೆ ಇದೆ.
ಹೌದೌದು.
ಕೇಳು.
80. 80.